ಬಾಯ್. ಕುರಿ ನಿನ್ನುವ?
ಹಾಂ.
ಎಷ್ಟದಾವ ಕುರಿ ಎಲ್ಲ?
70 ಅದಾವ.
70 ಕುರಿಗಳದಾವ.
ಹಾಂ.
ಯಾರ್ಯಾರು, ನಿಮ್ಮ ಅಣ್ಣ ಏನ ಅಪ್ಪ?
ನಮ್ಮ ಅಪ್ಪ ಅದಾನಕ್ಕ, ಅವ ನಮ್ಮ ಅಕ್ಕನ ಗಂಡ.
ಹಾಂ, ಎಲ್ಲಿ ಒಯ್ತೀರಿ ಇವೆಲ್ಲ ದಿನ?
ದಿನಾಲು ಹಿಂಗೆ ತಿರ್ಗಾಡ್ಸ್ಕೊತೀವಿ.
ಇಲ್ಲೇ ತಿರ್ಗಾಡ್ಸ್ತೀರಿ. ಎಷ್ಟದಾವ ಒಟ್ಟು ಕುರಿಗಳು?
ಅವರು 70 ಅದಾವಕ್ಕ, ನಮ್ಮ
70 70 ಕುರಿ. ಒಂದು ಕುರಿ ರೇಟ್ ಏನು?
20,000 ಅವು.
20,000. ದಿನ ಹಿಂಗೆ ಹೊರಗೆ ಮೇಯಿಸ್ತೀರಾ ಅಥವಾ ಏನು ಮನೆಯೊಳಗೆ ಇದು ಮಾಡ್ತೀರಿ, ಏನರ ತಂದು ಹಾಕ್ತೀರಿ?
ಇಲ್ಲಕ್ಕ, ಹೊರಗೆ ಹೊರಗೆ ಅಕ್ಕ.
ನೀವು ಹೊರಗೆ ಇರ್ತೀರಿ?
ಹ್ಞೂ.
ಎಷ್ಟು ದಿವ್ಸ ಮಟ್ಟ ಹೊರಗೆ ಇರ್ತೀರಿ?
ವರ್ಷ ಹೊರಗೆ ಇರ್ತೇವಕ್ಕ.
ಒಂದೊಂದು ವರ್ಷ ಪೂರ್ತಿ ಎಲ್ಲೆಲ್ಲಿ ಆ ಕಡೆ ಹಿಂಗೆ ಹೋಗ್ಬಿಡ್ತೀರಿ?
ಹ್ಞೂ. ಹಾಂ.
ಅಲ್ಲೇ ಊಟ ಅದೆಲ್ಲ ಮಾಡ್ಕೋತೀರಿ?
ಹಾಂ ಅಕ್ಕ, ಅಲ್ಲಿ ಕುದುರೆ ಇರ್ತಾವ.
ಹಾಂ, ನಿನ್ನ ವಯಸ್ಸು?
16 ಅಕ್ಕ.
16.
ಹಾಂ.
ಸ್ಕೂಲ್ಗೆ
ಆರನೇ ಕಲ್ತು ಬಿಟ್ಟಿನಿ.
ಯಾಕೆ ಬಿಟ್ಟು?
ಸುಮ್ ಬಿಡ್ಸ್ಯಾರಕ್ಕ.
ಹಾಂ, ಯಾಕೆ ಓದಿಸ್ಲಿಲ್ಲ?
ಬಿಡ್ಸ್ಯಾರಕ್ಕ. ಇಲ್ಲಕ್ಕ.
ಹ್ಞೂ, ಮತ್ತು ಹಿಂಗೆ ಪರೀಕ್ಷೆಕರ ಹೋಗ್ಬೇಕು, ಪಾಸ್ ಆಗ್ಬೇಕು. ನಾಳೆ ಗಂಡನ ಮನೆಗೆ ಕಲ್ತಕ್ಕಿ ಬೇಕಂದ್ರೆ ಏನು ಮಾಡೋದು? ಮತ್ತು ಕುರಿ ಕಾಯೋರ ಜೊತೆನೇ ಮದುವೆ ಮಾಡ್ಕೊಳ್ಳೋದು?
ಹ್ಞೂ.
ಹಾಂ, ಮತ್ತು ಹೆಂಗೆ ಮಾಡಕ್ಕಿ? ಸ್ಕೂಲ್ ಕಲಿಬೇಕಲ್ಲ.
ಕಲ್ತಿಲ್ಲಕ್ಕ.
ಯಾಕೆ ಗಂಡು ಮಕ್ಳು ಯಾರಿಲ್ಲ ನಿಮ್ಮ ಮನೆಯೊಳಗೆ?
ಅದಾರನ, ಒಬ್ರು ಅಣ್ಣಾರು ಅದಾರ, ಅವ್ರು ಕಲ್ತಾರ.
ಹ್ಞೂ, ಮತ್ತು ಅವ್ರು ಇದಕ್ಕೆ ಹೋಗಂಗಿಲ್ಲ.
ಇಲ್ಲ.
ನೀ ಇವ್ರಿಗೆ ಅಡ್ಗೆ ಮಾಡಿ ಹಾಕ್ತೀನ?
ಇಲ್ಲಕ್ಕ, ನಮ್ಮ ಮಮ್ಮಿ.
ಮಮ್ಮಿ ಅದಾರ, ಮಮ್ಮಿನೂ ನಿಮ್ಮ ಜೋಡಿನೇ ಇರ್ತಾರ. ಹ್ಞೂ, ಆದರೂ ಸಾಲಿ ಕಲಿಬೇಕವಾ? ಹಾಂ, ಕುರಿ ನೋಡು, ಆ ಕುರಿಗೆ ಎಷ್ಟು ಕಾಳಜಿ ಮಾಡ್ತೀರಿ, ಹಂಗೆ ನಿಮ್ಮ ಜೀವನದ್ದು ಕಾಳಜಿ ಮಾಡಬೇಕಲ್ಲ.
ಕಲ್ತಿಲ್ಲಕ್ಕ.
ಹ್ಞೂ, ನೋಡಿ ಇಂಥ ಮಳೆಯಾಗೆಲ್ಲ ಮಳೆ ಅಂದದ, ಎಲ್ಲ ಬಂದದ, ಇಂಥ ನೀರೊಳಗೆ ಅಡ್ಡಾಡಕತ್ತೀರಿ, ಬಿಸಿಲು ಗಾಳಿ ಮಳೆ ನೀರಂದ ಹಾಗೆ ಜೀವನದಾಗ ಸಾಲಿ ಕಲಿಯೋದು ಇಂಪಾರ್ಟೆಂಟ್ವಾ. ಹ್ಞೂ,
ಹ್ಞೂ ಅಕ್ಕ.
ಯಾಕಡೆ ಹೋಗೋರು ಈಗ?
ಹಿಂಗೇನ ಅಲ್ಲಿ ಕೆಳಗೆ ಮೆಟ್ಕೆ ಹಾಕ್ಯಾವಕ್ಕ.
ಎಲ್ಲಿ?
ಕೆಳಗ ಪುನಾಪುರ ಬೈಪಾಸ್ ಐತ್ ನೋಡಕ್ಕ.
ಹ್ಞೂ, ಅಷ್ಟು ದೂರ. ಯಾವ ಊರವರು?
ಅಲ್ಲಿ ಬಜಕ್ಕ.
ಅಲಿಯಾಬಾದಿ ಅವರು. ಹ್ಞೂ ಹ್ಞೂ, ನೋಡಿ ಹಾಗೆ ಸಾಲಿ ಕಲಿ. 16 ಅಂದ್ರೆ 10th ಮುಗಿಬೇಕು ತಿರುಗಿ.
ಹಾ, ಆಗುತ್ತೈತಕ್ಕ.
ಹಾಂ,
ಈ ಸಲ ಫಸ್ಟ್ ಇಯರ್.
ಮತ್ತು ಕಲಿಬೇಕಲ್ಲ, 10th pass ಆಗ್ಬೇಕಲ್ಲ. ಹ್ಞೂ, ಕರೆಕ್ಟ್ ವಯಸ್ಸು 16 ಅದಾವು, ಇನ್ನ ಕಲಿಯು.
16 ಮುಗಿತೈತೆ ಅಕ್ಕ ಈಗ.
16 ಮುಗಿತೈತಾ? ಈಗರೆ ಕಲಿ, ಪರೀಕ್ಷೆ ಕಟ್ಟಿ ಹೋಗುದು ಅದು ಇರ್ತದ ನೋಡು. ಹ್ಞೂ,
ಹಸೆ ಆಕೈತೆ ಅಕ್ಕ.
ಅಸಹ್ಯ ಮಾಡ್ಕೋಬಾರ್ದು ನೋಡು. ಸಾಲಿ ಕಲಿಯಕ್ಕೆ ಯಾವ ವಯಸ್ಸಿನಾಗೂ ಕಲಿತಾರೆ, ಮದ್ವೆ ಆಗಿ ಕಲಿತಾರ, ಹಾಂ, ಮಕ್ಳು ಮಾಡಿಂದು ಕಲಿತಾರ. ಅಸಹ್ಯ ಯಾಕೆ ಮಾಡ್ಕೊಳ್ಳೋದು? ಹ್ಞೂ, ಓದಾಕರೆ ಬರ್ತದಿಲ್ಲ? ಓದಾಕ ಬರ್ಯಾಕರೆ ಬರ್ತದಿಲ್ಲ? ಮತ್ತು ಪರೀಕ್ಷೆ ಕಟ್ಟು. ಹ್ಞೂ ನೋಡ್ರಿ ಫ್ರೆಂಡ್ಸ್, ಶಾಲೆ ಕಲಿಸ್ಲಾರ್ದೆ ಮಕ್ಕಳನ್ನು ಕುರಿ ಮೇಯಿಸೋ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಾರ. ಹೆಣ್ಮಕ್ಳಿಗೆ ಶಾಲೆ ಕಲಿಸೋದು ಇಂಪಾರ್ಟೆಂಟ್. ಅಸಹ್ಯ ಆಗುತ್ತೆ ವಯಸ್ಸಾಗ್ಯದ ಅಂತ ತಿಳ್ಕೊಂಡು ಆ ಮಗು ಶಾಲೆಗೆ ಹೋಗೋಕೆ ಬಿಟ್ಟದ. ಇಂಥವು ಎಷ್ಟೋ ಇರ್ಬೋದು ನಮ್ಮ ಕರ್ನಾಡಿನಲ್ಲಿ. ಎಲ್ಲೆಲ್ಲಿ ನಿಮಗೆ ಕಾಣಿಸ್ತಾರ ಅವರಿಗೆ ನೀವು ಕೌನ್ಸ್ಲಿಂಗ್ ಮಾಡಿ ಇಂಥ ಮಕ್ಕಳನ್ನು ಶಾಲೆಗೆ ಮರಳುವಂತೆ ಮಾಡುವುದು ನಮ್ಮ ಎಲ್ಲ ಶಾಲೆಗಳ ಸರ್ಕಾರಿ ಶಾಲೆಗಳ ಮುಖ್ಯಸ್ಥರ ಒಂದು ಕಾರ್ಯ. ದಯವಿಟ್ಟು ನೋಡ್ರಿ, ಅಲಿಯಾಬಾದಿಯಲ್ಲಿರುವಂತಹ ಈ ಮಗು ಶಾಲೆಯಿಂದ ವಂಚಿತ ಆಗ್ಯದ. ಆ ಮಗುವನ್ನು ಶಾಲೆಗೆ ಬರುವಂತೆ ಪ್ರೇರೇಪಿಸಿ ಕಲಿಯುವಂತೆ ಮಾಡಿರಿ. ನಿನ್ನ ಹೆಸರೇನು? ಏ ಅವಿ, ನಿನ್ನ ಹೆಸರೇನು? ರೂಪಾ. ಓಕೆ, ಸಾಲಿ ಕಲಿ, ಪರೀಕ್ಷೆಗೆ ಹೋಗು.
ನೋಡಿ ಫ್ರೆಂಡ್ಸ್, ಅವಳು ತನ್ನನ್ನು ತಾನೇ ಅಸಹ್ಯ ಪಟ್ಕೊಂಡು ಶಾಲೆ ಹೋಗೋಕ್ಕೆ ತಯಾರಿಲ್ಲ. ಅದರಲ್ಲಿ ತಂದೆ ತಾಯಿ ಅಥವಾ ಶಿಕ್ಷಣ ಶಾಲೆಗಳ ತಪ್ಪಲ್ಲ. ಇಂಥ ಮಕ್ಕಳು ಸಾಕಷ್ಟಿವೆ. ಅಂಥವ್ರನ್ನು ಹುಡುಕಿ ಶಾಲೆಗೆ ಬರುವಂತೆ ಮಾಡುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಜೈ ಭಾರತ್ ಮಾತೆ.